ಅವರು ನೆಕ್ಸ್ಟ್ ಅಹಿಂದವನ್ನು ನಡೆಸಕ್ಕೆ ಜಾರಕಿಹೊಳಿ ಅವರು ಸಮರ್ಥರು ಅಂತ ಹೇಳಿದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ?
ಹಾ ಸರ್.
ತಪ್ಪೇನಿದೆಯಪ್ಪ? ಯತೀಂದ್ರ ಅವರು ಬೆಳಗಾವಿನಲ್ಲಿ ಸಿದ್ದರಾಮಯ್ಯನವರ ನಂತರ ಅಹಿಂದ ಚಳವಳಿಯನ್ನ ಮುಂದುವರಿಸಲಿಕ್ಕೆ ಅವರು ಸಮರ್ಥರಿದ್ದಾರೆ, ಅವರು ಅದರ ನಾಯಕತ್ವ ವಹಿಸ್ಬೇಕು ಅಂತಕ್ಕಂಥ ಮಾತು ಹೇಳಿರಲು ತಪ್ಪೇನಿದೆಯಪ್ಪ ಅದರಲ್ಲಿ?
ಹಾ ಸರ್.
ಆ ಮಾತಿಗೆ ನಂದು ಕೂಡ ಸಹಮತ ಇದೆ.
ಹಾ ಸರ್.
ಜೊತೆನಲ್ಲಿ ಯಾರು ಸತೀಶ್ ಜಾರಕಿಹೊಳಿ ಅವರು ಕೂಡ ನಂದು ಈಗ ಯಾವುದೋ ಕ್ಲೈಮ್ ಇಲ್ಲ, 2028ರಿಗೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿದ್ದಾರೆ, ಅದಕ್ಕೂ ನಮ್ಮ ಸಹಮತ ಇದೆ.
ಸರ್, ಈಗ ಯತೀಂದ್ರ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದಷ್ಟು ಒತ್ತಡ ಬರ್ತಾ ಇದೆ ಹೈಕಮಾಂಡ್ ಮೇಲೆ DK Shivakumar ಅವ್ರ ಟೀಮ್ ನಿಂದ ಅಂತ ಸರ್.
ಯಾರು ಯಾರು
ಯಾಕೆ ಹಿಂದೆ ಮಾತಾಡಿದಾಗ ಒತ್ತಡ ಆಗಿ ನೋಟಿಸ್ ಕೊಟ್ರು.
ಈಗ ಏನಾಗಿದೆ, DK Shivakumar ಅವರು ಒತ್ತಡ ತರ್ತಾರೆ, ಅವ್ರ ಕಡೆಯವ್ರು ತರ್ತಾರೆ ಅಂತಕ್ಕಂಥ ನಿಮ್ಮ ಅನಿಸಿಕೆ ಇದ್ರೆ ಅದಕ್ಕೆ ನಂದು ಯಾವುದೇ ರೀತಿ ಕಾಮೆಂಟ್ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ ಸರ್.
ನೇರವಾಗಿ ಹೇಳ್ತಿದ್ದಾರೆ ಸರ್, ಚನ್ನಗಿರಿ ಬಸವರಾಜ್ ಆಗಿರ್ಬೋದು, ಈ ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಿದ್ದಾರೆ ನಮಗೂ ನೋಟಿಸ್
ಕುಣಿಗಲ್ ರಂಗನಾಥ್ ಅವರು
ಏನಂತ
ಕೊಟ್ಟಿದ್ದಾರೆ, ಅವ್ರಿಗೂ ನೋಟಿಸ್ ಕೊಡ್ಲಿ ಅಂತ,
ಯಾರು ಯತೀಂದ್ರ ಅವ್ರಿಗ?
ಅದೇ. ಹೌದು ಹೌದು.
ನೋಟಿಸ್ ಕೊಡ್ಬೇಕು ಅಂತ.
ಆಯ್ತು, ಅವರೆಲ್ಲ ಮೇಧಾವಿಗಳು ಹೇಳಿದ್ಮೇಲೆ ನಾವೇನು ಅದಕ್ಕೇನು ಉತ್ತರ ಹೇಳಕ್ಕಾಗ್ತದ? ಮೇಧಾವಿಗಳ ತೀರ್ಮಾನ
ಹಾ ಸರ್.
ಸರ್, ಸಿಎಂ ದೆಹಲಿಗೆ ಹೋಗ್ತಿದ್ದಾರೆ ಸರ್, ಸಿಎಂ ದೆಹಲಿಗೆ
ನಡೀಲಿ.
ಅದು ಸರ್, ನಿಮ್ಗೆ ಏನಾರು ನವೆಂಬರ್ ಅಲ್ಲಿ ಅದೃಷ್ಟ ಬರ್ಬೋದಾ ಸರ್?
ಹೋಗ್ತಿದ್ದಾರೆ, ಸಿಎಂ ದೆಹಲಿಗೆ ಹೋಗ್ತಿದ್ದಾರೆ ಸರ್ 15ಕ್ಕೆ.
ಯಾರು ನನಗ?
ಹಾ ಸರ್.
ನನ್ಗೆ ಎಲ್ಲಾ ಕಾಲದಲ್ಲೂ ಅದೃಷ್ಟ ಇದೆಯಲ್ಲಪ್ಪ, ಇದೊಂದೇ ಕಾಲಕ್ಕೆ ಯಾಕೆ ಹೇಳ್ತಾ ಇದ್ದೀರಿ? ಇವತ್ತು ಅದೃಷ್ಟ ಇದೆ, ಎಲ್ಲ ಕಾಲದಲ್ಲೂ ಅದೃಷ್ಟ ಇದೆ.
ಹಾ ಸರ್. ಅಲ್ಲಿ ಮತ್ತೆ ಮಂತ್ರಿ ಆಗ್ತೀರಾ ಅಂತ ಸರ್ ಈಗ
ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ
ಯಾರು?
ಮತ್ತೆ ನೀವು ಮಂತ್ರಿ ಆಗ್ತೀರಾ?
ನಾನು ಆಗದೇ ಇಲ್ಲ ಮಂತ್ರಿ, ನಡೀರಿ.
ಹೌದಾ? ಅಲ್ಲ ಸರ್, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗ್ತೀರಾ ಅಂತ ಸರ್ ಈಗ?
ಸರ್, ಹೈಕಮಾಂಡ್ ಒಪ್ಪಿದೆ
ಅದಕ್ಕೆ ಅಲ್ಲ, ಆಗ ಎರಡ್ ಸರಿ 10 ವರ್ಷ ಮಾಡ್ಬಿಟ್ಬಿಟ್ಟಿದ್ದೀನಲ್ಲಪ್ಪ
ಹಾ ಸರ್.
ಸರ್, ವಾಪಸ್ ತಗೊಳ್ಳೋಕೆ ಹೈಕಮಾಂಡ್.
ನಾನು. ಅದೆಲ್ಲ ಏನು ಹೇಳಕ್ ಹೋಗೋದಿಲ್ಲ.
ಬಟ್ ನೀವು ನಿರೀಕ್ಷೆಯಲ್ಲಿ ಇದೀರಿ ಅಂತ.
ಏನ್ ನನ್ನ ನಿರೀಕ್ಷೆನೇ ಇಲ್ಲಲ್ಲ.
ಹಾ ಸರ್.
ನಾನು I am the last person to hand to any power.
ಅಲ್ಲ, ನಿಮ್ ಬೆಂಬಲಿಗರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ಬರ್ಬೇಕು ರಾಜಣ್ಣ ಅವರು ವಾಲ್ಮೀಕಿ ಸಮುದಾಯ.
ಅವರು ನೋಡಿ, ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನಕ್ಕೆ ಅವ್ರದ್ದು ಒತ್ತಾಯ ಇದೆ, ಗೊತ್ತಾಯ್ತಾ? ಹಾಗಂದಾಕ್ಷಣಕ್ಕೆ ನಾನು ಆಗ್ಲೇಬೇಕು ಅಂತಕ್ಕಂಥದ್ದು ನಂದೆಲ್ಲ ಆದ್ರೂ ಒಂದೇ, ಆಗದೆ ಇದ್ರು ಒಂದೇ.
ವಾಲ್ಮೀಕಿ ಸಮುದಾಯದಿಂದ ಕೂಡ ಒತ್ತಾಯ ಇದೆ ಹಿರಿಯರು ಅನ್ನುವಂಥದ್ದು ಸರ್.
ಸಿಎಂ ಅವರು ಕೂಡ ಹೇಳಿದ್ದಾರೆ ಸರ್, ಅವಕಾಶ.
ವಾಲ್ಮೀಕಿ ಸಮುದಾಯಕ್ಕೆ 15-16 ಜನ MLAಗಳಿದ್ದೀವಿ, 3 ಜನ ಮಂತ್ರಿಗಳು ಕೊಟ್ಟಿದ್ರು, ಈಗಾಗಲೇ ಇಬ್ಬರು ಆಚೆ ಇದ್ದೀವಿ. ಯಾರು ತುಂಬಬೇಕಲ್ಲ, ತುಂಬಲಿ ಅಂತ ಒತ್ತಾಯ.
ಹ್ಮ್ ಸರ್. ಪದೇ ಪದೇ bjp ಅವರು ಹೇಳ್ತಾರೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತದೆ ಅನ್ನುವಂಥದ್ದು ಸರ್.
ಏನ್ ಅವ್ರ ಪಾರ್ಟಿಲಿ ಆಗೋದು. ನಾನು ಹೇಳಿದ್ದೆ, ಗೊತ್ತಾಯ್ತಾ?
ಹಾ ಸರ್.
ಈಗ ನವೆಂಬರ್ ಅಲ್ಲಿ ಬಿಹಾರ್ ಚುನಾವಣೆ ನಡೆದ ಮೇಲೆ, ಅಲ್ಲಿಂದ ಫಲಿತಾಂಶ ಬಂದಾದ ಮೇಲೆ ರಾಜ್ಯದಲ್ಲಿ ಬಿಜೆಪಿನಲ್ಲೂ ಬದಲಾವಣೆಗಳಿದ್ದಾವೆ, ಕಾಂಗ್ರೆಸ್ನಲ್ಲೂ ಕೂಡ ಕೆಲವು ರಾಜಕೀಯ ಸ್ಥಿತ್ಯಂತರಗಳು ಆಗ್ತವೆ.
ಹಾ ಸರ್. ಅಂದ್ರೆ ಸಿಎಂ ಹಂಚಿಕೆ ಏನಾರ ಇದೆ ಸರ್?
ಸಿಎಂ ದೆಹಲಿಗೆ ಹೋಗ್ತಿದ್ದಾರೆ ಸರ್,
ರಾಜಕೀಯ ಸ್ಥಿತ್ಯಂತರ ಅಂತ ಹೇಳಿದ್ದೀನಿ,
ಓನ್ಲಿ ಕ್ಯಾಬಿನೆಟ್ ಮಾತ್ರ ಆಗುತ್ತೆ, ಏನಾದ್ರು ಬರೀ ಬದಲಾವಣೆ?
ರಾಜಕೀಯ ಸ್ಥಿತ್ಯಂತರ.
ಇದನ್ನ ನಾವು ಸಿಎಂ ಬದಲಾವಣೆ ಅರ್ಥೈಸ್ಕೋಬಹುದಾ ಸರ್?
ನೀವು ಸಿಎಂ ಬದಲಾವಣೆ ಅಂತ ಖಾಲಿ ಆದ್ಮೇಲೆ ಯಾರೋ ಇನ್ನೊಬ್ರು ಬರೋದು.
ಹಾ ಸರ್.
ಸೊ ಸಿಎಂ ಬದಲಾವಣೆ ಮತ್ತೊಂದು congress ಪಕ್ಷದಲ್ಲಿ ಯಾವುದೇ ತೀರ್ಮಾನ congress ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತದೆ.
2.5 ವರ್ಷಕ್ಕೆ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ ಅನ್ನುವಂಥ ಮಾತನ್ನೇ ಹೇಳ್ತಾರೆ ಸರ್.
ನೋಡಿ, 2.5 ವರ್ಷಕ್ಕೆ ಮಾಡ್ತಾರೋ 5 ವರ್ಷಕ್ಕೆ ಮಾಡ್ತಾರೋ, it is up to the high command to decide.
Sir CM ದೆಹಲಿಗೆ ಹೋಗ್ತಿದ್ದಾರೆ ಸರ್.
ನೀವು ಕ್ಷೇತ್ರಕ್ಕೆ ನಿಮ್ ಕ್ಷೇತ್ರಕ್ಕೆ ಬರ್ತೇನೆ ಅನ್ನುವಂಥ ಮಾತನ್ನ ನೀವು ಬಿಟ್ಟು.
ಬರ್ಲಿ, ನಾನು ಸ್ವಾಗತ ಮಾಡ್ತೀನಿ.
ಮಿನಿಸ್ಟ್ರಿಗೆ ಹೋಗ್ತೀನೋ, ನನ್ನ ಜಿಲ್ಲೆನಲ್ಲಿ ನಾವು ಎಲ್ಲಿ ಬೇಕಾದ್ರೂ ನಿಂತ್ಕೊತೀನಿ.
ರಿಟೈರ್ಮೆಂಟ್ ತೋರ್ತಾರೆ. ಹಾ ಸರ್, ಬಟ್ ನಿಮ್ಮ
ನೋಡ್ರಿ, 11 ಕಾನ್ಸ್ಟಿಟ್ಯೂನ್ಸಿ ಇದ್ದಾವೆ, 2-3 ಕಾನ್ಸ್ಟಿಟ್ಯೂನ್ಸಿ ಬಿಟ್ಬಿಡಿ, 2 ರಿಸರ್ವ್ ಬಿಟ್ಬಿಡಿ, ಗೊತ್ತಾಯ್ತಾ?
ಹಾ ಸರ್,
ಇನ್ನು ಮಿಕ್ಕಿದ ಯಾವ ಕಾನ್ಸ್ಟಿಟ್ಯೂನ್ಸಿಲಿ ಬೇಕಾದ್ರೂ ನಾನು ನಿಂತ್ಕೊತೀನಿ.
ಹೌದು, ಅಲ್ಲ ಈಗ ಮತ್ತೆ ಸ್ಪರ್ಧೆ ಮಾಡ್ತೀರಿ ಸರ್?
CM dinner,
ರಿಟೈರ್ಮೆಂಟ್ ಅಂದಿದ್ರಿ ನೀವು.
ಯಾರು ಇಲ್ಲ, ನಾನು ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ನೀವು ಹೇಳೋದ್ರ ಮೇಲೆ ತಿರುಗಿ ನಿಂತ್ಕೋಬೇಕು.
ಅಂದ್ರೆ ಈಗ ಸ್ಥಾನ ತೆರವಾಗತ್ತೆ ಹೆಂಗ ಇದ್ರು, ಹಾಗಾದ್ರೆ ನಿಮ್ಮ ಆಪ್ತರಿಗೆ ಬರಕ್ ಹೇಳ್ತೀರಾ ಅಂತ ನಿಮ್ಮ
CM
ಯಾವುದಕ್ಕೆ?
ಪರಮೇಶ್ವರ್ ಅವ್ರು ನಿಮ್ಮ ಕ್ಷೇತ್ರಕ್ಕೆ ಸರ್?
ಅದೇ ಅವರೇ ನನಗೆ ಬಿಟ್ಕೊಟ್ಟಿದ್ದಲ್ಲೇನಪ್ಪ ಅದು, ಅವರೇ ಇದ್ದಿರ್ತಾನೆ ಮುಂಚೆ.
ಹಾ ಸರ್.
ಅವ್ರು ಬರೋದಾರೆ ನಮ್ಮದು ಭಾಳ ತುಂಬು ಹೃದಯದ ಸ್ವಾಗತ.
ಸರ್
sir
sir ತಾವು ಈ ಬಾರಿ ಕ್ಯಾಬಿನೆಟ್ಗೆ ಮತ್ತೆ ಬರ್ತೀರಾ ಸರ್?
ನಂದೇನು, ನಾನೇನು ಅದನ್ನು ಆಸ್ಪೈರ್ ಮಾಡ್ತಾನೋ ಇಲ್ಲ.
sir ಈಗ ಸಿಎಂ ಡಿನ್ನರ್
ಡೆಲ್ಲಿಗೆ ಹೋಗಲ್ಲ ಎಕ್ಸ್ಪೆಕ್ಟ್?
ಡೆಲ್ಲಿಗೆ ಹೋಗ್ತೀನಿ ನಾನು.
ಮೀಟಿಂಗ್ ಆದ ಬಳಿಕ
ಡೆಲ್ಲಿಗೆ ಹೋಗೋದು ಅವರಲ್ಲಿ ಯಾವ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನು ಕ್ಲಾರಿಫೈ ಮಾಡೋಕೆ ಹೋಗ್ತೀನಿ. ನಾನು ಮಂತ್ರಿ ಮಾಡಿ ಅಂತ ಕೇಳಕ್ಕೆ ಹೋಗಲ್ಲ.
ಇದು ಸರ್ ಸಿಎಂ ಕೂಡ ಹೋಗ್ತಾರೆ, ಅವ್ರ ಜೊತೆಗೆ ಹೋಗ್ತಾರೆ, ಒಟ್ಟಿಗೆ ಸಿಂಗಲ್ ಆಗಿ ಹೋಗ್ತಾರೆ?
CM Bihar election ಕಳಿಬೇಕಲ್ಲಪ್ಪ, ಆ ಕಳೀಲಿ ಬಿಹಾರ್ ಎಲೆಕ್ಷನ್ನು ನೆಕ್ಸ್ಟ್ ಮಂತ್ 14th result ಬರೋದು.
ಆಯ್ತು ಸರ್, 16ಕ್ಕೆ 15ಕ್ಕೆ ಹೋಗ್ತಾರೆ
ಹಾ ಸರ್, 14 ಮೇಲೆ.
ನೆಕ್ಸ್ಟ್ ಮಂತ್ 14, 15, 14, 15 ಇನ್ನೂ ಒಂದು ತಿಂಗಳಿದೆ, ಗೊತ್ತಾಯ್ತಾ?
ಹಾ ಸರ್, 15 ದಿನ ಇದೆ ಸರ್, ಇವತ್ತು 24 ದಾಟಿ ಹೋಯ್ತು ಸರ್.
ಆಗ ಇವತ್ತು 24 ಹೋದ್ರೆ ಅಲ್ಲಿ 15 ದಿವಸ, ಇದು 24 ಮೇಲೆ 7 ದಿವಸ, 32 ದಿವಸ ಆಗ್ಲಿವೇನ್ರಿ? 15 7 22 ಆಗ್ಲಿಲ್ಲೇನಪ್ಪ?
ಸರ್. ನೀವು ಒಟ್ಟಿಗೆ ಹೋಗ್ತೀರಾ, ಸಿಎಂ ಅವ್ರ ಜೊತೆ
ಹಾಂ
17 ಅಲ್ಲ ಸರ್.
ಹೋಗ್ತಾರೆ ಹೆಂಗೆ ಅಂತ? ಯಾಕಂದ್ರೆ ಸಿಎಂ ಅವ್ರು 15ಕ್ಕೆ ಹೋಗ್ತಿದ್ದಾರೆ.
ನೋಡಿ, 15ಕ್ಕೆ ನೋಡಿ ಬರೋದೇ ರಿಸಲ್ಟ್ 14, 15 ಬರ್ತದೆ. ರಿಸಲ್ಟ್ ಬಂದಾದ ಮೇಲೆ ಆ ರಿಸಲ್ಟು ಸಪೋಸ್ ಈಗ ನಾವು ಇಂಡಿಯಾ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇಂಡಿಯಾ ಬಂದಾಗ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡೋವಂಥದ್ದು ಅವರು ನಮ್ಮ ಗಠಬಂಧನದಲ್ಲಿ ತೇಜಸ್ವಿ ಯಾದವ್ ಅಂತ ಹೇಳಿದ್ದೇವೆ. ಮಂತ್ರಿಮಂಡಲ ಮಾಡೋದು ಇವೆಲ್ಲ ಬ್ಯುಸಿ ಇರ್ತಾರೆ. ಒಂದು ಪಕ್ಷ ಏನಾದ್ರು ಬರಲಿಲ್ಲ ಅಂತಂದರೆ ಫ್ರೀ ಇರ್ತಾರೆ. ಅವಾಗ ಹೋಗಿ ಮಾತಾಡ್ಸಿ, ಟೈಮ್ ಕೊಡಬೇಕಲ್ಲ, ಟೈಮ್ ಕೊಟ್ಮೇಲೆ ಹೋಗಿ ಮಾತಾಡ್ಸ್ತೀನಿ, ಆಗ್ಬೋದಲ್ಲ?
ಹಾ sir.
Okay, thank you.
Okay.